ನಮ್ರತೆ ಹತ್ರ ಇದೆ ಟಿಕೆಟ್. ನಮೋ ಅವಳೇ ಬುಕ್ ಮಾಡಿದ್ ನಮ್ಗೆಲ್ಲ.
ವರುಣಣ್ಣ ಇಲ್ಲಿ, ವರುಣಣ್ಣ ಹಿಂದೆ ಕೊಡಿ, ಅವ್ರದ್ದೇ ತೋರಿಸ್ಬಿಟ್ಟು.
ತೋರ್ಸ್ಬಿಟ್ಟು ಹೇಳಿ ಬ್ರೋ ಹಂಗೆ.
ಹೇಳಿ ಕಾರ್ತಿಕ್ ಬ್ರೋ,
ನನ್ನ ಹತ್ರ 3 ಟಿಕೆಟ್ ಇದೆ.
Power star, star power.
ಎಷ್ಟು ಟಿಕೆಟ್ ಬುಕ್ ಮಾಡಿದ್ದೀರಾ?
ನಮ್ಮ ಕಡೆಯಿಂದ ಒಂದು 15 ಮಾಡಿದೀವಿ. ಎಲ್ಲ ಬರ್ತಾ ಇದ್ದಾರೆ ಆನ್ the way.
ಹುಟ್ಟುಹಬ್ಬದ ದಿನ ಬಂದಿದ್ದಾರೆ ಬ್ರೋ, ಏನು ಅನಿಸ್ತಾ ಇದೆ ಇಲ್ಲಿ ನಿಮಗೆ Appu ಅವರ
ಹೋಟೆಲ್ ಚಿಟ್ಟೆ ಬಿಟ್ಟಂಗೆ ಆಗ್ತಾ ಇದೆ ಆ್ಯಕ್ಚುಲಿ.
ಈ ಕ್ರೌಡು?
ಈ ಕ್ರೌಡು ಎಲ್ಲ. ನನ್ನ ತಂಗಿ ಆ್ಯಕ್ಚುಲಿ ಡೈ ಹಾರ್ಡ್ ಫ್ಯಾನ್. ಒಂದು ಫಸ್ಟ್ ಟೈಮ್ ಒಂದು ಫಸ್ಟ್ ಶೋ ಫ್ಯಾನ್ ಶೋ ಅಂತ ಕರ್ಕೊಂಡ್ಬರ್ತಾರೆ. ಅವಳು ತುಂಬ ಖುಷಿಯಾಗಿದೆ.
Okay,
ಇದೇ ಥರ ಮುಂಚೆ ತಂಗಿ ಕರ್ಕೊಂಡು ಸಿನಿಮಾಗೆಲ್ಲ ಹೋಗಿದ್ದೀರಾ?
ಹೋಗಿದ್ವಿ, ಆದರೆ ಫಸ್ಟ್ ಶೋ ಆ ಥರ ಎಲ್ಲ ಫ್ಯಾನ್ ಶೋ ಎಲ್ಲ ಹೋಗಿಲ್ಲ. And this is very emotional. ಹಂಗಾಗಿ ಅವರ ಫ್ಯಾನ್ ಆಗಿರೋ ನನ್ನ ತಂಗಿಗೆ ತುಂಬ ಖುಷಿಯಾಗಿದೆ, ಅದಕ್ಕೋಸ್ಕರ. Thank you.
thank you bro.